ಇದು 1.5 ಎಕರೆ ಲ್ಯಾಂಡು. ರೋಡ್ ಅಪ್ರೋಚು, ನಕಾಶೆ ದಾರಿ ಇಲ್ಲಿಂದ. ನೋಡಿ, ಎಷ್ಟು ಚೆನ್ನಾಗಿದೆ, ರೆಡ್ ಸಾಯಿಲ್ ಇದು. ಇಲ್ಲಿ ಸುತ್ತಮುತ್ತ ಒಳ್ಳೆ ಅಡಿಕೆ ಆಗಿ ಇಟ್ಟಿದ್ದಾರೆ ನೋಡಿ. ಈ ಕಡೆ ಅಡಿಕೆ ಮತ್ತು ಈ ಕಡೆ ತೆಂಗು ಅಡಿಕೆ ಮತ್ತು ಈ ಕಡೆನೂ ತೆಂಗು ಅಡಿಕೆ, ಎಲ್ಲ ತಂತಿ ಬೇಲಿ ಆಗಿದೆ. ನಕಾಶೆ ದಾರಿ, ಇಲ್ಲಿ ವೆಹಿಕಲ್ ಬರುತ್ತೆ, ತೋರಿಸ್ತೀನಿ ನಿಮ್ಗೆ. ನೋಡಿ ನೋಡಿ, ಇದು ದಾರಿ ಜಮೀನಿಗೆ. ಇದಕ್ಕೆ ಅಟ್ಯಾಚ್ ಆಗಿ ಇದೇ ಲ್ಯಾಂಡ್ ನೋಡಿ, ಇದೇ ಲ್ಯಾಂಡು. ಹೈವೇ ಇಲ್ಲಿಂದ ಓನ್ಲಿ ನಿಮಗೆ 2.5 ಕಿಲೋಮೀಟ್ರ್ ಆಗುತ್ತೆ ಹೈವೇ. ಬೆಂಗಳೂರು ಇಲ್ಲಿಂದ 180 ಕಿಲೋಮೀಟ್ರ್, 180 ಕಿಲೋಮೀಟರ್ಸ್ ಬೆಂಗಳೂರು. 1.5 ಎಕರೆ ಜನರಲ್ ಪ್ರಾಪರ್ಟಿ. ಒಂದು ಎಕರೆ ಬಂದ್ಬಿಟ್ಟು ನಿಮಗೆ 16.5 ಲಕ್ಷ. 1.5 ಎಕರೆ ತುಂಬ ಒಳ್ಳೆ ಲ್ಯಾಂಡು, ಭಾಳ ಚೆನ್ನಾಗಿದೆ, ರೆಡ್ ಭೂಮಿ. ಇನ್ನೊಂದು ಸರಿ ನಿಮಗೆ ಮಣ್ಣಿನ ಒಂದು ಗುಣಮಟ್ಟ ತೋರಿಸ್ತೀನಿ, ಯಾವ ಥರ ಇದೆ ನೋಡಿ. ನೋಡಿ, ಈ ಥರ ಇದೆ ಮಣ್ಣು, ಕೆಂಪು ಮಣ್ಣು, ಭಾಳ ಚೆನ್ನಾಗಿದೆ ನೋಡಿ. ಇದೆಲ್ಲ ಕಂಪ್ಲೀಟ್ ತೋಟನೇ, ಒಳ್ಳೆ ವಾಟರ್ ಸೋರ್ಸ್ ಏರಿಯಾ. ನೋಡಿ, ಎಷ್ಟು ಚೆನ್ನಾಗಿದೆ ಅಡಿಕೆ ನೋಡಿ, ಎಷ್ಟು ಫಲವತ್ತಾಗಿದೆ. 150 ಅಡಿ ಅಥವಾ 200 ಅಡಿಯಲ್ಲಿ ನಿಮ್ಗೆ ಒಳ್ಳೆ ವಾಟರ್ ಸಿಗುತ್ತೆ ಈ ಭೂಮಿಯಲ್ಲಿ. ಈ 1.5 ಎಕರೆನ ಒಳ್ಳೆ ಫಾರಮ್ ಹೌಸ್ ಮಾಡೋರಿಗೆ ತುಂಬ ಅನುಕೂಲಕರವಾದಂಥ ಭೂಮಿ ಇದು.